ನನ್ನ ತಮ್ಮ ವಯೋ ನಿವೃತ್ತಿಯನ್ನು ಹೊಂದುತ್ತಿದ್ದು, ಆ ಒಂದು ಸಮಾರಂಭಕ್ಕೆ ಇನ್ನೂ ಸ್ವಲ್ಪ ಬೇಗ ಬರಬೇಕಾಗಿತ್ತು ನಾನು, ಆದ್ರೆ ಸ್ವಲ್ಪ ಲೇಟ್ ಆಯಿತು. ನಾನೆಲ್ಲ ಆ ಮೆರವಣಿಗೆ ಅವನ್ನೆಲ್ಲ ನೋಡ್ಬೇಕಂತ ಭಾಳ ಕಾತುರದಲ್ಲಿದ್ದೆ, ಆದ್ರೆ ಬರೋದು ಲೇಟ್ ಆಯಿತು ಅಂತ. ನಾವು ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ ಹೇಳ್ತೀವಿ. ಹಾಗೇನೆ ನನ್ನ ತಮ್ಮ ಇಷ್ಟು ಎತ್ತರಕ್ಕೆ ಬೆಳಿಬೇಕಾದ್ರೆ, ಹಾಗೇನೆ ಎಲ್ಲ ಜನರಲ್ಲಿ ಮಾತಿನಲ್ಲಿ ನಾ ಕೇಳಿದೆ, ಅದೇನು ಮುಂಗಾರಿನ ಸಿಡಿಲು ಆ ಬರ ಸಿಡಿಲು ಬಡ್ದಂಗೆ ಮಾತಾಡಿದರು. ಆ ಸಹೋದರನಿಗೆ ಧನ್ಯವಾದಗಳು. ನನ್ನ ತಮ್ಮನ ಬಗ್ಗೆ ಭಾಳ ಚಂದ ಮಾತಾಡಿದರು. ನನಗೆ ನಾನು ಎರಡು ಮಾತು ನನ್ನ ತಮ್ಮನ ಬಗ್ಗೆ ಮಾತಾಡಬೇಕು ಅಂತ ತಿಳ್ಕೊಂಡು ಮನದಲ್ಲಿ ಇತ್ತು. ಆದ್ರೆ ನಮ್ಮ ಮನೆಯವರು ಏ ಮಾತಾಡು ನಿಮ್ಮ ತಮ್ಮನ ಬಗ್ಗೆ ಅಂತ ತಿಳ್ಕೊಂಡು ಪ್ರೇರೇಪಿಸಿದಾಗ ನನಗೂ ಭಾಳ ಖುಷಿ ಆಯಿತು. ನನ್ನ ರೆಕ್ಕೆ ಗರಿಗೆದರಿತು ಅಂತ ನನಗೂ ಖುಷಿ ಆಯಿತು. ಯಾಕಂದ್ರೆ ಅವಕಾಶ ಸಿಗ್ತೈತಿಲ್ಲೋ ಅಂತಿದ್ದೆ ನಾನು. ಹಾಗೇನೆ ಯಾವಾಗಲೂ ನನ್ನ ತಮ್ಮ ತನ್ನ ಚಿಕ್ಕ ವಯಸ್ಸಿನಲ್ಲಿ, ಅವನಿಗಿಂತೂ ನಾನು ಎರಡು ವರ್ಷ ದೊಡ್ಡವಳು, ಆ ಚಿಕ್ಕವನಿದ್ದಾಗಲೂ ಅವನ ನಾಯಕತ್ವದ ಗುಣ, ಸಂಘಟನೆ, ಹೋರಾಟ ಅವನಲ್ಲಿ ರಕ್ತಗತವಾಗಿ ಬೆಳೆದು ಬಂದಂಥವು. ನನ್ನವ್ವ ಶಾಲಿ ಕಲಿದಿದ್ರು ಆ ಒಂದು ಶಿಕ್ಷಣದ ಬಗ್ಗೆ ಎಷ್ಟೊಂದು ಅಗಾಧವಾದ ಒಂದು ಪ್ರೀತಿಯನ್ನು ಹೊಂದಿದ್ಲಂದ್ರೆ ಅದನ್ನು ಬಣ್ಣಿಸಲು ಅಸಾಧ್ಯವಾಗಿರ್ತಕ್ಕಂಥದ್ದು ನಮ್ಮ ದೊಡ್ಡಮ್ಮ. ಆ ಥರ ಅಷ್ಟೊಂದು ಶಿಕ್ಷಣ ಬಗ್ಗೆ ಗೌರವ, ಪ್ರೀತಿ, ಅಷ್ಟೊಂದು ಕಳಕಳಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿ. ತಾನೊಂದು ಅಕ್ಷರ ಕಲಿಯದಿದ್ದರೂ ನನ್ನ ಮಕ್ಕಳೆಲ್ಲ ಚೆನ್ನಾಗಿ ಓದಲಿ ಅಂತ ತಿಳ್ಕೊಂಡು ಸಾಕಷ್ಟು ಹೊಂಗನಸುಗಳನ್ನು ಕಟ್ಟಿಕೊಂಡಂತಹ, ತನ್ನ ಬದುಕಿನ ಜೊತೆಗೆ ಹಲವಾರು ಕನಸುಗಳನ್ನು ಕಂಡಂಥವಳು ನನ್ನವ್ವ ಅಂತ. ಆ ನನ್ನವ್ವನ ಕನಸನ್ನು ಸಾಕಾರಗೊಳಿಸ್ತಿರ್ತಕ್ಕಂಥವ ನನ್ನ ತಮ್ಮ ಶ್ರೀಶೈಲಗೌಡ ಅಂತ. ಶ್ರೀಶೈಲಗೌಡ ನನ್ನ ಹೊಳೆದಂಡಿ ಕಡೆ ಅಷ್ಟೇ ಹೆಸರು ಗಳಿಸ್ಯಾನ ನನ್ನ ತಮ್ಮ ಅಂತಿದ್ದೆ ನಾನು. ಆದ್ರೆ ಈ ಕಡೆನೂ ಈ ರಾಯಚೂರು ಜಿಲ್ಲಾ ಈ ಕಡೆ ಭಾಗದಲ್ಲಿ ಎಲ್ಲರೂ ಅವನ ಬಗ್ಗೆ ಇಟ್ಟಂಥ ಪ್ರೀತಿ, ಗೌರವ, ಆದರಗಳಿಗೆ ನಮ್ಮ ಕುಟುಂಬ ಸದಾ ಚಿರಋಣಿ. ಯಾಕಂದ್ರೆ ನನ್ನ ತಮ್ಮ ಬೆಳೆದು ಬಂದ ರೀತಿನ ಹಾಗೆ, ಹಾಗೇನೆ ಇದೇ ರೀತಿಯಾಗಿ ಅವನ ಬದುಕು ಯಾವಾಗಲೂ ಹಸನಾಗಿರಲಿ. ಅವನ ಕುಟುಂಬಕ್ಕೆ ಆ ಭಗವಂತ ಆಯುರ ಆರೋಗ್ಯ ಭಾಗ್ಯ ಸಕಲ ಸೌಭಾಗ್ಯಗಳನ್ನು ಕೊಡಲಿ ಅಂತ ತಿಳ್ಕೊಂಡಿದ್ದೀನಿ. ನಾನು ಏಳನೇ ಕ್ಲಾಸ್ ಓದುವಾಗ ನನ್ನ ತಮ್ಮ ಐದನೇ ಕ್ಲಾಸ್ ಓದ್ತಿದ್ದ. ಅವಾಗ ಚಿಕ್ಕ ಹುಡುಗ, ಅವಾಗ ಮಾತಾಡ್ತಿದ್ದ. ಒಂದು ಫೋನ್, ಏನೋ ಫೋನ್ ಅಂತ ಗೊತ್ತಿರಲಿಲ್ಲ ನಮಗೆ. ಫೋನ್ನಲ್ಲಿ ನಮ್ಮ ಆಗಿನ ಶಿಕ್ಷಕರು ಆ ಸಂಭಾಷಣೆಯನ್ನು ನಮಗೆ ಮಾತನಾಡಲಿಕ್ಕೆ ಹಚ್ತಿದ್ರು. ಆಗ ನಾನು ಸೆವೆಂತು, ಆತ ಫಿಫ್ತು. ಅವ ಎದ್ದು ನಿಂತು ಆ ಅಡತಿ ಅಂಗಡಿಯವ್ರ ಜೊತೆ ಸಂಭಾಷಣೆ ಮಾಡೋದನ್ನು ಇವತ್ತು ನಾನು ನೆನಪಿಸ್ಕೊಂತೀನಿ. ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದ. ನಮ್ಮ ಹಳ್ಳಿ ದಿಂಡು ಅಷ್ಟು ಬಂದೂರಿ, ಇಷ್ಟು ಬಂದೂರಿ, ಎಷ್ಟು ಕ್ವಿಂಟಲ್ ಆಯ್ತ್ರಿ, ಆಗಿನ ಒಂದು ಸಂಭಾಷಣೆ ಫೋನೇ ಗೊತ್ತಿರೋದ ಕಾಲ ಅದು. ಅಂಥ ಕಾಲದಲ್ಲಿ ಅಂದರೆ ಅಷ್ಟೇ ಅವನಲ್ಲಿ ಆ ನಾಯಕತ್ವದ ಗುಣ ಆಗಲಿ, ಸಂಘಟನೆ ಆಗಲಿ, ಆ ಗುಣಗಳು ರಕ್ತಗತವಾಗಿ ಬೆಳೆದು ಬಂದಿದ್ದು ಅಂತ. ಅಂತಹ ಒಂದು ಶಕ್ತಿಯನ್ನು ದೇವರು ಭಗವಂತ ಎಲ್ರಿಗೂ ಕೊಟ್ಟಿರಂಗಿಲ್ಲ. ಯಾಕಂದರೆ ಇಲ್ಲಿ ಕೇಳಿದೆ ನಾನು, ನಕ್ಕುಂದದ ಜನ ಇಟ್ಟಿರ್ತಕ್ಕಂಥ ಪ್ರೀತಿ, ಗೌರವ, ಅವರು ಮಾಡಿರ್ತಕ್ಕಂಥದ್ದೆಲ್ಲ ನಾನು ಅವರಿಗೆ ನನ್ನ ಕುಟುಂಬ, ನನ್ನ ತಮ್ಮನ ಪರವಾಗಿ ನಾನು ಸದಾ ಆಭಾರಿ ಅಂತ, ನಮ್ಮ ಕುಟುಂಬ ಅವರಿಗೆ ಆಭಾರಿಯಾಗಿರ್ತೈತಿ ಅಂತ ತಿಳ್ಕೊಂಡು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಗೌರವ ನೋಡಿದ್ರೆ ಯಾವುದೋ ಒಂದು ದೊಡ್ಡ ಫಂಕ್ಷನ್ನು, ಇದೇನಪ್ಪ ಒಂದು ಒಂದು ಸಚಿವರ ಅಥವಾ ಇದು ಒಂದು ಕಾರ್ಯಕ್ರಮ ಐತಿ, ಎಂಥ ದೊಡ್ಡ ಕಾರ್ಯಕ್ರಮ ಅನ್ನೋ ಹಾಗೆ ನೋಡೊಬ್ಬ ಶಿಕ್ಷಕರಿಗೆ ಸಿಗ್ತಕ್ಕಂಥ ಗೌರವ ಏನಂತಂದ್ರೆ, ನಮ್ಮ ನಿವೃತ್ತಿ ಕಾಲದಾಗ ಎಲ್ಲರೂ ನಮ್ಮ ಬಗ್ಗೆ ಒಂದೆರಡು ಮಾತು ಹೇಳ್ತಾರಲ್ಲ, ನಾವು ಮಾಡಿರ್ತಕ್ಕಂಥ ಕೆಲಸದ ಗೊ ಅವಾಗ ನಮಗೆ ಅದ್ರ ಬಗ್ಗೆ ಗೊತ್ತಾಗ್ತೈತಿ ನಾವು ಏನು ಮಾಡೀವಂತ. ಯಾಕಂದ್ರೆ ನಮ್ಮ ಬೆನ್ನು ನಮಗೆ ಕಾಣ್ತಿರಂಗಿಲ್ಲ. ಹಾಗೇನೆ ಈಗ ಒಂದು ಎರಡು ವರ್ಷದ ಹಿಂದೆ ನಾನು ಸೇವಾ ನಿವೃತ್ತಿ ಹೊಂದಿದೆ ಹೈಸ್ಕೂಲ್ನಲ್ಲಿ. ನನ್ನ ತಮ್ಮ ಆಗ ಬಂದು ನನ್ನ ಒಂದು ಸಭೆಗೆ ಬಂದಾಗ ನನ್ನ ಮಕ್ಕಳು ನನ್ನ ದಾರಿ ಬಿಟ್ಟು ಕೊಡಲಿಲ್ಲ. ಹೊರಗೆ ನಾನು ಆ ಫಂಕ್ಷನ್ ಮುಗಿಸಿ ಹೊರಗೆ ಹೋಗ್ಬೇಕಂದ್ರೆ ನನ್ನ ಮಕ್ಕಳು ಬಿಡ್ಲಾರ್ದಂಗೆ ಆ ಪರಿ ಒಂದು ನನ್ನನ್ನು ತಬ್ಬಿಕೊಂಡು ಹತ್ತಿದ್ದನ್ನು ನಾನು ಇವತ್ತು ನೆನಪಿಸ್ಕೊಳ್ತಕ್ಕಂಥ ಒಂದು ಸುಸಮಯ. ಅಂಥ ಒಂದು ನನ್ನ ತಮ್ಮ ಇವತ್ತು ವಯೋಸಹಜ ನಿವೃತ್ತಿ ಹೊಂದಿದ್ದಾರೆ, ಅವರಿಗೆ ಒಳ್ಳೆಯದಾಗಲಿ. ಅದಕ್ಕೆ ಸರದಾರ ಬರುವಾಗ ಸುರಿದಾವ ಮಲ್ಲಿಗೆ, ದೊರೆ ನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನಿಬಾಗಿ ಹಾಲ ಸುರಿದಾವ. ಅದಕ್ಕೆ ನಾನು ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳಿದಂಡೆಯಲ್ಲಿರುವ ಕರಿಕಿಯ ಕುಡಿ ಹ್ಯಾಂಗ ಹಬ್ಬಲಿ ಅವರ ರಸಬಳ್ಳಿ ಅಂತ ತಿಳ್ಕೊಂಡು ನನ್ನ ಹಾರೈಸ್ತಾ, ನನ್ನ ತಮ್ಮನಿಗೆ ಆ ಭಗವಂತ ಆಯುಷ್ಯ, ಆರೋಗ್ಯ, ಎಲ್ಲ ಸಕಲ ಸೌಭಾಗ್ಯಗಳನ್ನು ಅವರ ಕುಟುಂಬ ವರ್ಗಕ್ಕೆ ನೀಡಲಿ, ಅವರ ನಿವೃತ್ತಿ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರಲಿ ಅಂತ ತಿಳ್ಕೊಂಡು ನನ್ನ ಹಾರೈಕೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ನನ್ನ ತಮ್ಮನ ಬಗ್ಗೆ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಒಂದು ಶಾಲೆಯ ಮುಖ್ಯಸ್ಥರು ವೇದಿಕೆಗೆ ನಾನು ಸದಾ ಚಿರಋಣಿ. ನಮಸ್ಕಾರ.